ಎಲ್ಲರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವೀಡಿಯೋದೊಳಗೆ ಸಾಫ್ಟಾಗಿ ಗೂಡು ಗೂಡಾಗಿ ಹೇಗೆ ನಾವು ಅಕ್ಕಿ ಇಡ್ಲಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ಕೊಳತ್ತೀನಿ ರೀ. ತುಂಬ ಜನ ಅಂದ್ಕೊಂಡಿರ್ತೀರಿ ಅಕ್ಕಿ ಇಡ್ಲಿ ಅಂತಂದ್ರೆ ಭಾಳ ಬಿರ್ಸಿ ಇರ್ತೈತಿ, ತಿನ್ನೋದಕ್ಕೆ ಅಷ್ಟು ಟೇಸ್ಟು ಇರೋಂಗಿಲ್ಲ, ಹೆಂಗೆ ಮಾಡಿದ್ರು ಅದು ಚೆನ್ನಾಗೇ ಬರೋದಿಲ್ಲ ಅಂಥೇಳಿ ತುಂಬ ಜನ ಅಂದ್ಕೊಂಡಿರ್ತಾರೆ. ಆದರೆ ಇವತ್ತು ಅಕ್ಕಿನ ಬಳಸಿ ತುಂಬಾ ಸಾಫ್ಟಾಗಿ ಮತ್ತು ನೋಡಕತ್ತಿರ್ಬೇಕು ನೀವು ಒಳಗೆ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಬಂದತಿ ಅಂಥೇಳಿ. ಈ ರೀತಿ ಗೂಡು ಗೂಡಾಗಿ ಇಡ್ಲಿನ ಹೆಂಗೆ ಮಾಡೋದು, ಅದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು, ಮಾಡೋ ಮೆಥಡ್ ಹೆಂಗೆ, ಅದನ್ನೆಲ್ಲ ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊಳತ್ತೇನ್ರಿ. ಹಂಗಿದ್ರೆ ಏನೇನು ಪದಾರ್ಥಗಳು ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಇಡ್ಲಿ ಅಕ್ಕಿ ತೊಗೊಂಡೇನ್ರಿ. ಇಡ್ಲಿ ಅಕ್ಕಿ ಇಲ್ಲ ಅಂದ್ರೆ ನೀವು ಮಾಮೂಲು ರೇಷನ್ ಅಕ್ಕಿನೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು, ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ಇಡ್ಲಿ ಅಕ್ಕಿನ ತೊಗೊಂಡೇನಿ. ಮಾರ್ಕೆಟಲ್ಲಿ ಕೇಳಿದರೆ ಇಡ್ಲಿ ಅಕ್ಕಿ ಕೊಡ್ತಾರೆ. ಇದಕ್ಕೆ ಅರ್ಧ ಗ್ಲಾಸಷ್ಟು ಅವಲಕ್ಕಿ ಹಾಕ್ಕೊಂಡಿನಿ, ಮುಕ್ಕಾಲು ಗ್ಲಾಸಷ್ಟು ನಾನಿಲ್ಲಿ ಉದ್ದಿನಬೇಳೆ ಹಾಕ್ಕೊಂಡಿನಿ. ನೋಡ್ರಿ, ಇಡ್ಲಿ ನಾವು ಅಕ್ಕಿ ಇಡ್ಲಿ ಮಾಡ್ತೀವಿ ಅಂದ್ರೆ ಮುಕ್ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ಹಾಕಿದ್ರೆ ಭಾಳ ಸಾಫ್ಟಾಗಿ ಚೆನ್ನಾಗಿ ಬರ್ತೈತಿ. ಹಂಗೆ ಒಂದು ಮೂರು ಚಮಚದಷ್ಟು ಸಬ್ಬಕ್ಕಿ ತೊಗೊಂಡೇನಿ, ಒಂದು ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನ ತೊಗೊಂಡೇನಿ. ಇಷ್ಟ ಪದಾರ್ಥ, ಜಾಸ್ತಿ ಏನಿಲ್ಲ. ಮೆಂತ್ಯ ಕಾಳು ಹಾಕೋದ್ರಿಂದ ತುಂಬಾ ಕಂಪು ಬರ್ತೈತಿ, ತಿನ್ನೋದಕ್ಕೆ ಭಾಳ ಟೇಸ್ಟ್ ಇರ್ತೈತಿ ಅಂಥೇಳಿ. ಹಂಗೆ ಈಗ ಹಾಕಿರೋ ಎಲ್ಲ ಪದಾರ್ಥಗಳನ್ನ ನೀಟಾಗಿ ಮೂರಿಂದ ನಾಲ್ಕು ಟೈಮ್ ಚೆನ್ನಾಗಿ ವಾಶ್ ಮಾಡ್ಕೊಂಬಿಡ್ರಿ. ಇದು ಮ್ಯಾಗಲ್ದು ಏನು ಗಲೀಜು ಬರ್ತೈತಲ್ಲ, ಇದೆಲ್ಲ ಹೋಗಿ ನೀರು ಹಾಕಿದಾಗ ತಿಳೀ ನೀರು ಬರಬೇಕು. ಹಂಗೆ ನೀಟಾಗಿ ಇದನ್ನು ವಾಶ್ ಮಾಡ್ಕೊಂಬಿಟ್ರಿ. ಅಕ್ಕಿ ಒಳಗೆ ನಾವು ಎಷ್ಟೇ ವಾಶ್ ಮಾಡ್ತೀವಿ ಅಂದ್ರೆ ಅಕ್ಕಿ, ಅವಲಕ್ಕಿ, ಉದ್ದಿನಬೇಳೆ ಇದ್ರೊಳಗೆಲ್ಲ ಗಲೀಜಿದ್ದ ಇರ್ತೈತಿ. ಹಾಗಾಗಿ ಒಂದು ಮೂರಿಂದ ನಾಲ್ಕು ಟೈಮ್ ಚೆನ್ನಾಗಿ ವಾಶ್ ಮಾಡಿರಿ. ಈಗ ನೋಡಿರಿ, ನಾನೊಂದು ಮೂರು ಟೈಮು ನೀಟಾಗಿ ವಾಶ್ ಮಾಡೀನಿ. ಇದನ್ನ ನೀಟಾಗಿ ವಾಶ್ ಮಾಡಿ ಇದು ಮುಳುಗೋ ಅಷ್ಟು ನೀರನ್ನು ಹಾಕಿ ಇದನ್ನು ನಾನು ನಾಲ್ಕರಿಂದ ಐದು ತಾಸು ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ ರೀ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣ್ರಿ. ಈಗ ನಾಲ್ಕರಿಂದ ಐದು ತಾಸು ಆದಮೇಲೆ ನೋಡಿರಿ, ಎಲ್ಲ ನೀರು ಕಡಿಮೆ ಆಗೈತಿ. ಅಕ್ಕಿ ಮತ್ತು ಅವಲಕ್ಕಿ, ಉದ್ದಿನಬೇಳೆ ಇದೆಲ್ಲ ಭಾಳ ಚೆನ್ನಾಗಿನ ನೆಂದೈತಿ. ಈಗ ಇದನ್ನು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ್ರಿ. ಇಡ್ಲಿ ಹಿಟ್ಟನ್ನ ನಾವು ಯಾವ ರೀತಿ ರುಬ್ಕೋಬೇಕು ಅದನ್ನು ಕೂಡ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಬಿಡ್ತೇನೆ ರೀ. ನೋಡಿರಿ, ಮಿಕ್ಸಿ ಜಾರೊಳಗೆ ಈಗ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ ರೀ. ಇದಿಷ್ಟನ್ನು ನಾನು ಒಂದು ಮೂರು ಸತಿ ಗ್ರೈಂಡ್ ಮಾಡ್ಕೊಂಬಿಡ್ತೇನೆ ರೀ. ಎಷ್ಟು ಬೇಕು ನೋಡಿ ಹಾಕ್ಕೊಳ್ರಿ. ತುಂಬ ಹಾಕ್ಕೊಂಡ್ರೆ ಅದು ಬೇಗ ಮಿಕ್ಸಿ ಆಗಂಗಿಲ್ಲ. ಒಂದು ಮೀಡಿಯಮ್ ನೋಡಿ ಆ್ಯಡ್ ಮಾಡ್ಕೊಳ್ರಿ. ಈಗ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಇದನ್ನು ನಾನು ರುಬ್ಕೊಂಬಂದ್ಬಿಡ್ತೀನಿ. ನೋಡಿರಿ, ಇಡ್ಲಿ ಹಿಟ್ಟು ಹೆಂಗಿರ್ಬೇಕಂತಂದ್ರೆ ಈ ರವೆ ಥರ ಇರ್ತೈತೆ ನೋಡ್ರಿ, ನಿಮ್ಗೆ ಕಾಣಕತ್ತಿರ್ಬೇಕು ನುಚ್ಚು ನುಚ್ಚು ಅಂತೇಳಿ. ಇಡ್ಲಿ ಹಿಟ್ಟು ಈ ರೀತಿ ಇತ್ತು ಅಂತಂದರೆ ಇಡ್ಲಿ ಭಾಳ ಸಾಫ್ಟಾಗಿ ಭಾಳ ಚೆನ್ನಾಗಿ ಬರ್ತೈತಿ. ತುಂಬ ನೈಸಾಗಿ ದೋಸೆ ಹಿಟ್ಟಿನ ಥರ ರುಬ್ಬೋದಕ್ಕೆ ಹೋಗಬೇಡ್ರಿ, ತರ್ತರಿಯಾಗಿ ರುಬ್ಕೊಳ್ರಿ. ಅಂದ್ರೆ ಇವಾಗ ನಾವು ರವೆ ಇಡ್ಲಿ ಮಾಡ್ತೇವಲ್ರಿ, ಹಂಗೆ ರವೆ ಥರ ಇರಬೇಕು. ಅಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಇಡ್ಲಿ ಭಾಳ ಚೆನ್ನಾಗಿ ಬರ್ತೈತಿ. ಈಗ ನಾನು ಮಿಕ್ಕಿರೋ ಅಕ್ಕಿನೂ ಕೂಡ ರುಬ್ಕೊಂಬಂದ್ಬಿಡ್ತೇನೆ ರೀ. ಈಗ ಎಲ್ಲ ಅಕ್ಕಿನೂ ಕೂಡ ನಾನು ರುಬ್ಕೊಂಡಂದಿನಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ ರೀ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ. ಹಂಗೆ ಹಿಟ್ಟು ನಾವು ಎಲ್ಲ ಉದ್ದಿನಬೇಳೆ ಹಾಕಿರ್ತೀವಿ, ಸಬ್ಬಕ್ಕಿ ಹಾಕಿರ್ತೀವಿ, ಆದರೂ ಕೂಡ ನಮ್ಮ ಇಡ್ಲಿ ಹಿಟ್ಟು ಉಬ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರೋದಿಲ್ಲ ಅನ್ನೋರಿಗೆ ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ತೀನಿ ರೀ. ಏನು ಮಾಡ್ಬೇಕಂತಂದರೆ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು, ಪಡ್ಡಿನ ಹಿಟ್ಟು ಯಾವುದೇ ಆಗಿರಲ್ರಿ, ಚೆನ್ನಾಗಿ ಬೀಟ್ ಮಾಡ್ಬೇಕ್ರಿ. ಐದರಿಂದ ಎಂಟು ನಿಮಿಷ ಕೈಯಿಂದನ, ಚಮಚದಿಂದ ಅಲ್ಲ, ಕೈಯಿಂದನೇ ಈ ರೀತಿ ಚೆನ್ನಾಗಿ ಬೀಟ್ ಮಾಡಿದ್ವಿ ಅಂದರೆ ಹಿಟ್ಟು ತುಂಬ ಚೆನ್ನಾಗಿ ಹುಳಿ ಬರ್ತೈತ್ರಿ. ಈಗ ನಾನು ಇದನ್ನು ಚೆನ್ನಾಗಿ ಬೀಟ್ ಮಾಡಿ ಇದನ್ನ ಲಿಡ್ ಕ್ಲೋಸ್ ಮಾಡಿ ಓವರ್ ನೈಟು ಇದನ್ನು ನೆನೆದಕ್ಕೆ ಬಿಟ್ಬಿಡ್ತೇನೆ ರೀ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನಿಮ್ಗೆ ಇಡ್ಲಿ ಹಿಟ್ಟು ತೋರ್ಸಾತೇನೆ ರೀ. ನಾನು ಇದ್ರ ಮೇಲೆ ಸ್ವಲ್ಪ ವೇಟ್ ಇಟ್ಕೊಂಡಿದ್ದೆ ಅಷ್ಟೆ. ಈಗ ಓಪನ್ ಮಾಡತ್ತೀನಿ ನೋಡ್ರಿ, ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಗಟ್ಟಿ ಮೊಸರು ನೋಡ್ತೇವಲ್ಲ, ಗಟ್ಟಿ ಮೊಸರು ಥರ ಬಂದೈತಿ, ಅಷ್ಟು ಚೆನ್ನಾಗಿ ಹಿಟ್ಟು ಬಂದಿತ್ತು. ಹಂಗೆ ಎಷ್ಟು ಇಡ್ಲಿ ಸಾಫ್ಟಾಗಿತ್ತು ಅಂತಂದರೆ ತಿಂತಾಯಿದ್ರೆ ಬಾಯಲ್ಲಿ ಹಾಗೆ ಕರು ಹೋಗ್ತಾಯಿತ್ತು, ಅಷ್ಟು ಸಾಫ್ಟಾಗಿ ಇಡ್ಲಿ ಬಂದಿತ್ತು ನೋಡಿರಿ. ನೀವು ಚೆನ್ನಾಗಿ ಕೈಯಾಗ ಬೀಟ್ ಮಾಡಿದ್ರಿ ಅಂದರೆ ಇಷ್ಟು ಚೆನ್ನಾಗಿ ಹಿಟ್ಟು ಉದುಗ್ ಬಂದಿರ್ತೈತ್ರಿ. ಈಗ ಇದನ್ನು ಒಂದು ಚಮಚೆ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಗೊತ್ತಾಗ್ಬಿಡ್ತೈತಿ, ನಿಮಗೆ ಇಲ್ಲಿ ಕಾಣ್ಸಕತ್ತಿರ್ಬೇಕು ಹಿಟ್ಟು ಒಳಗೆ ಎಷ್ಟು ಗೂಡು ಗೂಡ್ನಂಗೈತಿ ಅಂಥೇಳಿ. ಈಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಒಂದು ಚಮಚದಾಗ. ಈಗ ಇದಕ್ಕೆ ನಾನು ಒಂದು ಕಾಲು ಸ್ಪೂನ್ನಷ್ಟು ಸೋಡಾ ಪುಡಿ ಹಾಕ್ಕೊಂಡ್ಬಿಡ್ತೇನೆ ರೀ. ಸೋಡಾ ಪುಡಿನ ನೋಡಿಕೊಂಡು ಹಾಕ್ಕೊಳ್ರಿ, ಸ್ವಲ್ಪ ಹಾಕ್ಕೊಳ್ರಿ. ಜಾಸ್ತಿ ಹಾಕಿದ್ರೆ ಇಡ್ಲಿ ಎಲ್ಲೋ ಆಗಿಬಿಡ್ತೈತಿ. ಹಾಗಾಗಿ ಒಂದು ಕಾಲು ಸ್ಪೂನ್ನಷ್ಟು ಸೋಡಾ ಪುಡಿ ಹಾಕ್ಕೊಂಬಿಡ್ರಿ. ಸೋಡಾ ಪುಡಿ ಹಾಕೋದ್ರಿಂದ ಇಡ್ಲಿ ಉಬ್ಕೊಂಡು ತುಂಬ ಚೆನ್ನಾಗಿ ಬರ್ತೈತಿ. ಹಾಗಾಗಿ ಈಗ ಸೋಡಾ ಪುಡಿ ಹಾಕಿ ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಬ್ಯಾಟರ್ ಕರೆಕ್ಟಾಗಿದೆ. ಇದಕ್ಕೆ ನೀರು ಅದು ನಾನೇನು ಆ್ಯಡ್ ಮಾಡತ್ತಿಲ್ಲ. ಒಂದ್ಸರಿ ನೀವು ಬ್ಯಾಟರ್ ತಿಕ್ನೆಸ್ ನೋಡ್ಕೊಂಬಿಡ್ರಿ. ಈ ತಿಕ್ನೆಸ್ನಾಗಿತ್ತು ಅಂದರೆ ಇಡ್ಲಿ ಬ್ಯಾಟರ್ ಕರೆಕ್ಟಾಗಿದೆ ಅಂಥೇಳಿ. ನಾನಿವತ್ತು ತಟ್ಟೆ ಇಡ್ಲಿ ಮಾಡತ್ತೀನಿ ರೀ. ನನ್ನ ಮಗನ ಫೇವ್ರೇಟ್ ತಟ್ಟೆ ಇಡ್ಲಿ. ಹಾಗಾಗಿ ಎಲ್ಲ ಒಂದು ಪ್ಲೇಟ್ಗೂ ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ ರೀ. ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಸವರ್ಕೊಂಬಿಡ್ಬೇಕ್ರಿ. ಫಸ್ಟ್ ಟೈಮ್ ನೀವು ಎಣ್ಣೆ ಹಚ್ಕೊಂಡ್ರೆ ಸಾಕಾಕೈತಿ. ಹಂಗೆ ಇಡ್ಲಿ ಹಂಗೆ ಮಾಡೋಕ್ಕಿಂತ ಈ ರೀತಿ ಕಲರ್ಫುಲ್ಲಾಗಿ ಮಾಡಿದ್ರೆ ಮಕ್ಳಿಗೆ ಭಾಳ ಇಷ್ಟ ಆಕತಿ ಅಂತೇಳಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ ತೊಗೊಂಡೇನ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವು ಈರುಳ್ಳಿ ಬೇಕಿದ್ದರೂ ಆ್ಯಡ್ ಮಾಡಿರಿ. ನನ್ನ ಮಕ್ಳು ಅಷ್ಟೊಂದಾಗಿ ಈರುಳ್ಳಿ ಹಾಕಿದ್ರೆ ಇಷ್ಟಪಡಲ್ಲ ಅಂಥೇಳಿ ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪಿಂದ ಹೆಚ್ಕೊಂಡು ಹಾಕ್ಕೊಂಡೇನ್ರಿ. ಅದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ಟೆ. ಇದಾದಮೇಲೆ ನಾನು ಪ್ಲೇಟಿಗೆ ಎಣ್ಣೆ ಹಾಕಿದ್ ನೋಡ್ರಿ, ಅದನ್ನು ನೀಟಾಗಿ ಸವರ್ಕೊಂಬಿಡಣ್ರಿ. ಫುಲ್ ಎಡ್ಜಸ್ಟು ಕೆಳಗೆ ಎಲ್ಲ ನೀಟಾಗಿ ಈ ರೀತಿ ಸುತ್ತ ನೀಟಾಗಿ ಸವರ್ಕೊಂಬಿಡಣ್ರಿ. ಈಗ ಎಣ್ಣೆ ಹಚ್ಚಿರೋ ಪ್ಲೇಟಿಗೆ ನಾನಿಲ್ಲಿ ಒಂದೂವರೆ ಸ್ಪೂನ್ನಷ್ಟು ಬ್ಯಾಟರ್ನ ಹಾಕ್ಕೊತೀನಿ ರೀ. ನೋಡ್ರಿ, ಒಂದು ಕಾಲು ಸ್ಪೂನ್, ಒಂದು ಕಾಲು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿನೇ ಇರ್ಬೋದು ರೀ. ಈಗ ಇದನ್ನು ಈ ರೀತಿ ನೀಟಾಗಿ ಸುತ್ತರ್ದು ಸ್ಪ್ರೆಡ್ ಮಾಡ್ಕೊಂಬಿಡಣ್ರಿ. ಅಂದ್ರೆ ಶೇಕ್ ಶೇಕ್ ಮಾಡ್ಕೊಂಡ್ರೆ, ಟ್ಯಾಪ್ ಟ್ಯಾಪ್ ಮಾಡ್ಕೊಂಡ್ರೆ ಅದು ಸುತ್ತರ್ದು ನಮ್ಗೆ ಕರೆಕ್ಟಾಗಿ ಒಂದೇ ಲೆವೆಲ್ನಾಗ ಬರ್ತೈತಿ ಅಂಥೇಳಿ ನೋಡಿರಿ. ಒಂದು ಕಾಲು ಒಂದು ಕಾಲು ಚಮಚದಷ್ಟು ಹಾಕಿದ್ರೆ ಸಾಕಾಕೈತ್ರಿ. ಈ ರೀತಿ ನೀಟಾಗಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ರಿ. ಈ ರೀತಿ ಆದಮೇಲೆ ಇದಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ಹಾಕ್ಕೊಳ್ತೀನಿ ರೀ. ಇದು ಆಪ್ಷನಲ್ಲು, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ, ಹಾಕಬೇಕಂತ ಏನಿಲ್ಲ. ಏನೋ ಮಕ್ಳು ಇಷ್ಟಪಡ್ತಾರಲ್ಲ ಈ ರೀತಿ ಕಲರ್ಫುಲ್ಲಾಗಿದ್ರೆ ಅಂತ ಹೇಳಿ ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರಿ. ಇದಕ್ಕೆ ನೀವು ಏನಾದರೂ ಆ್ಯಡ್ ಮಾಡ್ಕೊಬೋದು ರೀ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಥರದ್ದು, ಆಮೇಲೆ ಸ್ವೀಟ್ ಕಾರ್ನು ಆ ಥರದ್ದೆಲ್ಲ ಆ್ಯಡ್ ಮಾಡಿದರೆ ಏನೋ ಕಲರ್ಫುಲ್ ಇದ್ದರೆ ಮಕ್ಕಳು ಭಾಳ ಇಷ್ಟಪಡ್ತಾರೆ ಅಂಥೇಳಿ ಈಗ ನಾನು ಎಲ್ಲ ತಟ್ಟೆಗಳನ್ನು ಸ್ಟ್ಯಾಂಡಿಗೆ ಹಾಕ್ಕೊಂಡ್ಬಿಡ್ತೇನೆ ರೀ. ಈ ಸ್ಟ್ಯಾಂಡನ್ನ ನಾನು ಇಲ್ಲೇ ಹೊರಗಡೆ ಅಂಗಡಿ ಒಳಗನ ಪರ್ಚೇಸ್ ಮಾಡಿದ್ದೆ, ಇದು ಯಾವುದೂ ಆನ್ಲೈನಲ್ಲಿ ತೊಗೊಂಡಿರೋದಲ್ಲ. ಹಂಗೆ ನಾನು ಇಡ್ಲಿ ಪಾತ್ರೆ ಒಳಗೆ ಸ್ವಲ್ಪ ನೀರನ್ನು ಕೂಡ ಬಾಯ್ಲ್ ಮಾಡೋಕೆ ಇಟ್ಟಿದ್ದೆ. ಆ ನೀರು ಬಾಯ್ಲ್ ಆದಮೇಲೆ ಸೆಟ್ಟನ್ನು ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಬಿಡಣ್ರಿ. ಅಷ್ಟರೊಳಗೆ ನಾನು ಚಟ್ನಿನೂ ಕೂಡ ರೆಡಿ ಮಾಡ್ಕೊಂಬಿಡ್ತೀನಿ ರೀ. ನೋಡಿರಿ, ಈಗ ಒಂದು ಇಪ್ಪತ್ತು ನಿಮಿಷ ಆಗೈತಿ. ಈಗ ಒಂದು ಚಮಚೆ ಅಥವಾ ಒಂದು ಈ ಥರ ಚಾಕು ಸಹಾಯದಿಂದ ಒಂದು ಸರಿ ಚುಚ್ಚಿ ನೋಡಿರಿ. ನೀವು ಚುಚ್ಚಿರತಕ್ಕಂಥ ಚಾಕು ಕಡ್ಡಿಗೆ ಏನೂ ಹತ್ತಿಲ್ಲ ಹಿಟ್ಟು ಹಿಟ್ಟಿನಂಗೆ ಅಂತಂದ್ರೆ ಇಡ್ಲಿ ಪರ್ಫೆಕ್ಟಾಗಿ ಬೆಂದತಿ ಅಂತ ಹೇಳಿ ಅರ್ಥ. ಇದನ್ನು ತೆಗ್ಕೊಂಬಿಡಣ್ರಿ ಹೊರಗೆ. ತೆಗೆದು ಒಂದು ಐದರಿಂದ ಎಂಟು ನಿಮಿಷ ಹಂಗೆ ಬಿಟ್ಬಿಡ್ರಿ. ಬಿಸಿ ಬಿಸಿ ಇರ್ತದೆ, ತರಕ್ಕೆ ತೆಗ್ಯಾಕೆ ಹೋದ್ರೆ ಅಷ್ಟು ಚೆನ್ನಾಗಿ ಬರಂಗಿಲ್ಲ. ಅಂದ್ರೆ ನಾವು ಹೆಂಗೆ ಹಾಕಿದ್ವಿ ಪ್ಲೇಟ್ ಫುಲ್ಲು ಹಂಗನ ಬರಂಗಿಲ್ಲ, ಅಲ್ಲದಲ್ಲೇ ಅಲ್ಲದಲ್ಲೇ ಕಟ್ಟಾಗ್ಬಿಡ್ತೈತ್ರಿ. ಹಾಗಾಗಿ ನೋಡಿರಿ, ಈ ರೀತಿ ಒಂದು ಚಮಚ ತೊಗೊಂಡು ನೀಟಾಗಿ ಎಡ್ಜಸ್ಟ್ನ ಬಿಡಿಸ್ಕೊಂಡ್ರಿ ಅಂತಂದ್ರೆ ಸಾಫ್ಟಾಗಿರ್ತಕ್ಕಂಥ ತಟ್ಟೆ ಇಡ್ಲಿ ಹೊರಗೆ ಬಂತು. ಎಷ್ಟು ಸಾಫ್ಟ್ ಆಗೈತಿ ಅಂಥೇಳಿ ನೀವು ನೋಡಾಕತ್ತಿರ್ಬೇಕು. ಹಂಗೆ ಗೂಡು ಗೂಡಾಗಂತೂ ಮಸ್ತ್ ಬಂದಿರ್ತೈತಿ, ಸಖತ್ ಸಾಫ್ಟಾಗಿನೂ ಕೂಡ ಇಡ್ಲಿ ಬಂದಿತ್ತು. ತಿನ್ನಾಕತ್ರ ಇನ್ನೂ ಒಂದೆರಡು ಇಡ್ಲಿ ತಿನ್ಬೋದು, ಅಷ್ಟು ಚೆನ್ನಾಗಿತ್ತು. ಈಗ ಇದನ್ನೆಲ್ಲ ಇಡ್ಲಿನೂ ಕೂಡ ನಾನು ತೆಗೆದಿಟ್ಕೊಂಡ್ಬಿಡ್ತೇನೆ ರೀ. ಕೈಯಾಗೂ ಕೂಡ ತುಂಬಾ ಈಸಿಯಾಗಿ ತೆಗಿಬೋದು, ಚಮಚನ ಬೇಕಂತೇನಿಲ್ಲ. ಪರ್ಫೆಕ್ಟಾಗಿ ಒಂದು ಒಳ್ಳೆ ಸೇಪ್ ಬೇಕಂತಂದ್ರೆ ಈ ರೀತಿ ಚಮಚದ ತೆಗೆದ್ರೆ ಭಾಳ ಚೆನ್ನಾಗಿ ಬರ್ತೈತಿ ಅಂಥೇಳಿ ನಾನಿಲ್ಲಿ ಚಮಚನ ಆ್ಯಡ್ ಮಾಡಿ ತಕ್ಕಳತ್ತೇನೆ ರೀ. ಈಗ ಇದನ್ನೆಲ್ಲ ನಾನು ತೆಗೆದಿಟ್ಕೊಂಡು ಸರ್ವ್ ಕೂಡ ಮಾಡ್ಕೊಂಡ್ಬಿಡ್ತೀನಿ ರೀ. ಇವತ್ತು ಇದ್ರ ಜೊತೆ ನಾನು ಹೋಟೆಲ್ ಶೈಲಿ ಚಟ್ನಿ ಮಾಡ್ಕೊಂಡ್ರಿ. ಈ ಚಟ್ನಿ ಮಾಡೋದು ಹೆಂಗೆ ಅಂಥೇಳಿ ಮುಂದಿನ ವಿಡಿಯೋದೊಳಗೆ ಖಂಡಿತ ಶೇರ್ ಮಾಡ್ಕೊಂತೇನೆ ರೀ. ನಮ್ಮ ಹೋಟ್ಲೊಳಗೆ ನಾವು ಏನೇನೆಲ್ಲ ಪದಾರ್ಥ ಬಳಸ್ತೀವಿ ಚಟ್ನಿಗೆ ಅಂಥೇಳಿ ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಂತೇನೆ ರೀ. ಇದ್ರ ಜೊತೆ ನಾನು ಮಸೊಪ್ಪು ಸಾಂಬಾರು ಮಾಡಿದ್ದೆ. ಮಸೊಪ್ಪು ಸಾಂಬಾರು, ಇಡ್ಲಿ, ದೋಸೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂಥೇಳಿ ನಮ್ಮ ಮಕ್ಕಳು ಅದರಲ್ಲೂ ಈ ರೀತಿ ಮಸೊಪ್ಪು ಸಾಂಬಾರು ಇಡ್ಲಿ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅಂಥೇಳಿ ಮಾಡಿದ್ದೆ. ಮೊದಲಿಗೆನ ನಾನು ನಿಮ್ಗೆ ತೋರಿಸಿದೆ ಇಡ್ಲಿ ಗೂಡು ಗೂಡಾಗಿ ಬಂದೈತಿ ಅಂತೇಳಿ. ಹಂಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಮುಗ್ಸಾತೇನ್ರಿ. ಸಿಗೋಣ ಮತ್ತೊಂದು ರೆಸಿಪಿ ಜೋಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.